ನೋಡ.
ಬಂದಬಸ್ ಟೊಂಕು ಕಟ್ಕೊಂಬಿಡು.
ಇಡೇ ಪ್ರಯತ್ನ ಮಾಡ.
ಹುಡುಗಿಯರ.
ಆರಾಮ್ ಬರ್ತ, ಆರಾಮ್ ಅರ್ಜೆಂಟ್ ಮಾಡ್ಕೊ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಚಲೋ ಚಲೋ ಕಟ್ಟಿಗೆ ಅಣ್ಣ, ಅಂಜಕ್ ಹೋಗ್ಬೇಡ, ಹಾಕ ಬಿಡ್ಬೇಡ.
ಹಾ, ಹಗ್ಗ ಹಿಡ್ಕೊಂಬಿಡು, ಸಾವ್ಕಾಶ ಹೇಳ್ರಿ.
ಅಣ್ಣ, ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ. ಅಣ್ಣ, ಹಂಗೆ ಹಗ್ಗ ಹಿಡ್ಕೊ ಅಣ್ಣ. ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ ಆತ ಬಂದ ಮೇಲೆನೆ ಗೊತ್ತಾತ್ ತಡಿ.
ಅವನ ಅವನ ಇಲ್ಲ, ಅವನ ದುಃಖ ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರು ನಂಬ್ತದೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ ಅಲ್ಲ, ಟೈಟ್ ಮಾಡ್ಕೋಬೇಡ.
ಆರಾಮ್ ಕಟ್ಟಿಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತವ ನೀನ್ ಮತ್ತೆ ಹಿಂಗೆ ಹೇಳ್ತೀವಿ ಅಂತಂದ್ರ.
ಹಾ, ಈಜ್ ಬರ್ತದಲ್ಲ,
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ ಅಂತ ಬಿಡ, ಏನ್ ಒಜ್ಜಿದ್ರೆ ಹೇಳಿದ್ರೆ ಬರ್ತದೆ.
ಈಜ್ ಬರ್ತದಲ್ಲ. ಅವ್ನು ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಮತ್ತ
ಅದೇ ಹೋಗಿ ಹಿಡ್ಕೊಂಡ ಏರೇನತ್ತ.
ಹಾ, ಹಂಗೆ. ಹಾ,
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವ್ ಬಂದ ಮೇಲೆ ಮಸುಳುಗಳಾವ ಹಂಗೆ.
ಸಿಗ್ತಾವಪ್ಪ. ಭಯಂಕರ ಮೊಸಳೆಗಳು ಸಣ್ಣಾಗಿಲ್ಲ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರನ್ನ ಹೇಳಿದ್ರ ಹಿಂಗ. ಈಸ್ ಹೊಡ್ಕಂತ ಬರ್ಬೇಕು ನೋಡಿ, ಈಸ್ ಹೊಡಿಬೇಕ.
ಈಜ್ ಬರ್ತದಲ್ಲ.
ಹೇಳ್ರ ಅಣ್ಣ.
ಹೇಳ್ರಿ ಹೇಳ್ರಿ.
ಆರಾಮ್ ಬಾ, ಆರಾಮ್ ಬಾ.
ಆರಾಮ್ಸೆ ಆರಾಮ್ಸೆ ಕೂಲ್.
ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕ ಅಣ್ಣ ಈಗಿನ ಜನರೇಷನ್.
ಆರಾಮ್ಸೆ ಕೂಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಯಾಕಂತೀರ? ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ, ಅಣ್ಣ.
ಹಾ, ಆಕಿ ಹೊಡೆ ಹೊಡೆ ಹೊಡೆಯೋದು ಗಿಡ ಮಾಡ್ಬೇಡ. ಅಲ್ಲಿ ಹೊಡೆಯೋದು ಗಿಡ ಮಾಡ್ಬೇಡ.
ಒಡೆ ಗಿಡದ್ ಮಾಡ್ಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡೆಯಕ್ ಬಿಡಲ್ಲ.
ಅಲ್ಲ
ಸುದ್ದು ಅಲ್ಲಿ
ಅದು ಏನಿಲ್ಲ ಬ್ರೋ.
ಅಣ್ಣ, ಅಣ್ಣ, ಸುಮ್ಮನೆ ತಲೆ.
ಏ, ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹ್ಮ್, ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನ್ ಹೇಳ?
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋಹ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಆಕಿ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನ ದೂಕ್ಯ ಬ್ರೋ, ಫೋಟೋ ಐತಿ ನಂದು.
ಹಿಂಗ ಹಿಂಗ.
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಹ್ಮ್ ಯಾವತ್ತು ನಿಂದ್ರ ಆರ್ ನಿಂದ್ರ ಫೋಟೋ ತಗೊಂಡ್ ನೋಡ ಅಲ್ಲಿ ಅದಾವಿಲ್ಲ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ
ನೀ ಅಲ್ಲ, ನೀನು
ಆಗ.
ಏನ್ ತಣ ವೈಫು.
ಜೀವನ್ ಸತಿ ಆಟ ಆಡ್ತಾನ.